ವೈರಾಗ್ಯ ಅಂತಂದರೆ ಏನು? ಇರೋ ಕುಟುಂಬನ ಬಿಟ್ಟು, ಮಾಡಬೇಕಾಗಿರೋ ಸಂಸಾರನ ಬಿಟ್ಟು, ಅಥವಾ ಹೊತ್ತಿರೋ ಹೊಣೆಗಾರಿಕೆಗಳಿಗೆ ಬೆನ್ನು ಕೊಟ್ಟು ಕಾವಿನೋ ಅಥವಾ ಬಿಳಿ ಬಟ್ಟೆನೋ ಹೊದ್ಕೊಂಡು ಯಾವುದೋ ಒಂದು ಮಠ ಅಥವಾ ಆಶ್ರಮ ಸೇರೋದು ಖಂಡಿತ ಅಲ್ಲ. ನಮ್ಮ ಮನಸ್ಸಿನ ಗೊಂದಲಗಳನ್ನು ಬಗೆಹರಿಸಿಕೊಂಡು ಸಮಚಿತ್ತ ಭಾವದಿಂದ ಅಥವಾ ಎಮೋಷನಲ್ ಬ್ಯಾಲೆನ್ಸ್ ಮತ್ತು ಆಲೋಚನೆಗಳಲ್ಲಿ ಪೂರ್ವಾಗ್ರಹಗಳಿಲ್ಲದೆ, ಪ್ರಿಜುಡೈಸ್ಡ್ ಇಲ್ಲದೆ, ಅನ್ಬಯಾಸ್ಡ್ ಆಗಿ ಸ್ಪಷ್ಟತೆಯನ್ನು ಹೊಂದಿದ್ದು, ಪಾರ್ಶಿಯಾಲಿಟಿ ಮಾಡದೆ, ಅಂದರೆ ಪಕ್ಷಪಾತವಿಲ್ಲದೆ ವಿಷಯಗಳನ್ನು ಮತ್ತು ವ್ಯಕ್ತಿಗಳನ್ನು ಸಾಕ್ಷೀಕರಿಸುವುದು, ವಿಟ್ನೆಸ್ ಮಾಡುವುದು ಅಥವಾ ಅರ್ಥ ಮಾಡಿಕೊಳ್ಳೋದನ್ನ ನಮ್ಮನ್ನು ನಾವು ತೆರೆದುಕೊಳ್ಳೋದಿದೆಯಲ್ಲ, ಅದಷ್ಟೇ ವೈರಾಗ್ಯ. ಈ ವೈರಾಗ್ಯ ಅಂತನ್ನೋದು ಆಧ್ಯಾತ್ಮಿಕವೋ ತಾತ್ವಿಕವೋ ಅನ್ನುವುದಕ್ಕಿಂತ ಬಹಳ ಮುಖ್ಯವಾದದ್ದು ಮಾನಸಿಕ ಅಂತ ನಾನಿಲ್ಲಿ ನಿಮಗೆ ಹೇಳ್ತಿರೋದು. ಈ ವೈರಾಗ್ಯ ಮನೋಭಾವದಿಂದ ನಮಗೆ ಮಾನಸಿಕ ಶಾಂತಿ, ಭಾವನೆಗಳ ಒತ್ತಡದಿಂದ ಮುಕ್ತಿ ಮತ್ತು ವ್ಯಾಮೋಹ ಹಾಗೂ ಪಕ್ಷಪಾತಗಳಿಲ್ಲದೆ ಸ್ಪಷ್ಟತೆ ಉಂಟಾಗ್ತದೆ. ಇದರಿಂದ ಖಿನ್ನತೆ ಮತ್ತು ಒತ್ತಡ, ಆತಂಕಗಳಿಂದ ಮುಕ್ತಿ ಸಿಗೋದಲ್ಲದೆ ಸರಿಯಾದ ಮತ್ತು ಅಗತ್ಯವಾದ ನಿರ್ಧಾರಗಳನ್ನು ತೆಗೆದುಕೊಳ್ಳೋದಕ್ಕೆ ಸಾಧ್ಯವಾಗತ್ತೆ. ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮಲ್ಲಿ ಕರುಣೆ ಮತ್ತು ಸಹಾನುಭೂತಿ ಬೆಳೀತದೆ. ಈ ವೈರಾಗ್ಯವನ್ನು ಅಭ್ಯಾಸ ಮಾಡೋದು ಹೇಗೆ? ನಮ್ಮ ಆಲೋಚನೆಗಳನ್ನು ಮತ್ತು ಭಾವನೆಗಳನ್ನು ಹಾಗೂ ಅವುಗಳು ಹುಟ್ಟುವ ಮೂಲವನ್ನು ಗುರುತಿಸೋದು ಮೊದಲನೇದಾಗಿ. ಉದಾಹರಣೆಗೆ ಈಗ ನನ್ನಲ್ಲಿ ಸೇಡಿನ ಭಾವನೆ ಅಥವಾ ಕೋಪ ಉಂಟಾಗಿದೆ ಅಂತ ಇಟ್ಕೊಳ್ಳಿ. ಅದನ್ನು ತೃಪ್ತಿಪಡಿಸ್ಲಿಕ್ಕೆ ಸೇಡು ಅಥವಾ ಸೇಡು ತೀರಿಸ್ಕೊಳ್ಳೋ ಬದಲು ಅಥವಾ ಕೋಪದಿಂದ ಏನೋ ಮಾಡೋಕ್ಕೆ ಹೋಗುವ ಬದಲು ಅವುಗಳು ನನ್ನಲ್ಲಿ ಏಕೆ ಮತ್ತು ಹೇಗೆ ಹುಟ್ಟಿವೆ ಅಂತ ಗಮನಿಸ್ಕೊಳ್ಳೋದು. ನನಗೂ ಮತ್ತು ಇತರರಿಗೂ ಆರೋಗ್ಯಕರವಾದ ಅಂತರವನ್ನು ಕಾಪಾಡಿಕೊಳ್ಳೋದು. ಅದು ಹೇಗೆ ಅಂತಂದರೆ, ಈಗ ನನ್ನ ಹೆಂಡತಿ ಮಕ್ಕಳಾದರೂ ಕೂಡ ಮಾನಸಿಕವಾಗಿ ಮತ್ತು ಭಾವನಾತ್ಮಕವಾಗಿ ಅವರನ್ನು ಅವಲಂಬಿಸದೆಯೇ ಅವರವರ ಖಾಸಗಿತನಗಳಿಗೆ ಬೆಲೆ ಕೊಡೋದು. ಪ್ರೀತಿಯಿಂದ ಜವಾಬ್ದಾರಿಗಳನ್ನು ನಿರ್ವಹಿಸಿದರು ನಾನು ಮಾಡ್ತಿದ್ದೇನೆ, ಅದಕ್ಕೆ ಪ್ರತಿಯಾಗಿ ಹೀಗೇನೋ ಅವರೂ ಮಾಡಬೇಕು ಅಂತ ನಿರೀಕ್ಷೆಗಳನ್ನು ಇಟ್ಟುಕೊಳ್ಳದೇ ಇರುವುದು ಕೂಡ ವೈರಾಗ್ಯದ ಭಾವವೇ ಆಗಿರ್ತದೆ. ವೈರಾಗ್ಯ ಅಂತಂದರೆ ಸಂಬಂಧಗಳಿಗೆ ಮತ್ತು ಜವಾಬ್ದಾರಿಗಳಿಗೆ ಬೆನ್ನು ತಿರುಗಿಸುವಂತಹ ಪಲಾಯನ ಅಲ್ಲ.
ನಿರೀಕ್ಷೆ ಮತ್ತು ಅಪೇಕ್ಷೆಗಳು ಇಲ್ಲದೆಯೇ ಮನಪೂರ್ತಿಯಾಗಿ, ಹೃದಯ ತುಂಬಿ, ಸಂಪೂರ್ಣ ಸ್ಪಷ್ಟತೆಯಿಂದ ಜವಾಬ್ದಾರಿಗಳನ್ನು ಪೂರೈಸುವುದು ಮತ್ತು ಕೆಲಸಗಳಲ್ಲಿ ತೊಡಗಿಕೊಳ್ಳುವುದು. ಇದರಿಂದ ಸಹಜವಾಗಿ ನಮ್ಮೊಳಗಿರುವ ಶಾಂತಿಯನ್ನು ನಾವು ಕಂಡುಕೊಳ್ತೇವೆ. ಶಾಂತಿ ಅಂತ ಅನ್ನೋದು ಎಲ್ಲಿಯೋ ಹುಡುಕಿಕೊಂಡು ಹೋಗೋದಿಲ್ಲ ಮತ್ತು ಯಾರಿಂದಲೂ ಬಯಸುವಂಥದ್ದು ಅಲ್ಲ. ನಮ್ಮ ಮಾನಸಿಕ ತುಮುಲಗಳಿಗೆ ವೈರಾಗ್ಯ ಅಂತನ್ನೋದು ಒಂದು ಚಿಕಿತ್ಸೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.